ಶಿಕ್ಷಣ ಪ್ರೇಮಿಗಳ ಸೇವಾ ಸಂಘವು ಮಾಧ್ಯಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಶಾಲಾ ಸಾಮಗ್ರಿಗಳನ್ನು ವಿತರಿಸಿತು. ಸದಲಗಾ ನಗರದಲ್ಲಿ ಶಿಕ್ಷಣ ಪ್ರೇಮಿಗಳ ಸೇವಾ ಸಂಘವು ನೂರ ಇಪ್ಪತ್ತೈದು ಮಾಧ್ಯಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತ ಶೈಕ್ಷಣಿಕ ಸಾಮಗ್ರಿಗಳನ್ನು ವಿತರಿಸಿತು. ಸದಲಗಾ ನಗರದಲ್ಲಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವಿರತವಾಗಿ ಕೆಲಸ ಮಾಡುತ್ತಿರುವ ಮತ್ತು ಸಮಾಜದಲ್ಲಿ ಶಿಕ್ಷಣದ ಬಗ್ಗೆ ಉತ್ಸಾಹ ಹೊಂದಿರುವ ಶಿಕ್ಷಣ ಪ್ರೇಮಿಗಳ ಸೇವಾ ಸಂಘವು ನಗರದ ಸರ್ಕಾರಿ ಮಾಧ್ಯಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತ ಶೈಕ್ಷಣಿಕ ಸಾಮಗ್ರಿಗಳನ್ನು ವಿತರಿಸಿತು. ಸದಲಗಾ ನಗರದ ಕನಕ ಭವನದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಸುಕುಮಾರ್ ಯೋಗಾಶ್ರಮ ಮಠ ಕುಲವಳ್ಳಿ ಓಂ ಗುರೂಜಿ ಸ್ವಾಮಿ, ನಿವೃತ್ತ ತಹಶೀಲ್ದಾರ್ ಯೂರೋ ಪಾಟೀಲ್, ಗೀತಾಶ್ರಮ ಮಠದ ಮಠಾಧೀಶ ಡಾಕ್ಟರ್ ಸದಾನಂದ ಸ್ವಾಮೀಜಿ, ಶಾಲಾ ಪ್ರಾಂಶುಪಾಲ ಎಸ್ಎಸ್ ಗೌಡಿ, ಕುಮಾರ್ ಹೊನ್ನಾಯಕ್, ಶಿಕ್ಷಣಾಧಿಕಾರಿ ಬಿಎಸ್ ಮಡ್ಡೆ, ನಿವೃತ್ತ ಶಿಕ್ಷಕ ಮಹಾವೀರ್ ಹುದ್ದರ್ ಮತ್ತು ಶಾಲಾ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮವನ್ನು ಹಾಜರಿದ್ದ ಗಣ್ಯರು ಮಾಡಿದರು. ಸದಲಗಾ ನಗರದ ಶಿಕ್ಷಣ ಪ್ರೇಮಿ ಸೇವಾ ಸಂಘದಲ್ಲಿ ಸಕ್ರಿಯರಾಗಿರುವ ಕೆಬಿ ಹೊನ್ನಾಯಕ್, ಅಕ್ಕಶಾನಿ ಪ್ರಧಾನ್, ಅತೀಶ್ ಹಜಾರೆ, ಅಭಯ್ ಕುಮಾರ್ ಪಾಟೀಲ್, ಮಂಗಳ್ ಖೋಟ್, ಮಹಾದೇವ್ ಕೊಲ್ಹಾಪುರೆ, ಚಿದಾನಂದ್ ಸರ್ವಾಡೆ, ಮಹಾವೀರ್ ಹುದ್ದಾರ್, ಶೋಭಾ ಯಮಕ್ಕನ್ ಮರಡಿ, ಬಾಹುಬಲಿ ನರ್ವಾಡೆ, ಶಿವಾನಂದ್ ಭಾಗೈ, ಮಹಾದೇವಿ ಹಲ್ಪನ್ವಾರ್ ಅವರೆಲ್ಲರ ಆರ್ಥಿಕ ನೆರವಿನೊಂದಿಗೆ ಶೈಕ್ಷಣಿಕ ಸಾಮಗ್ರಿಗಳನ್ನು ವಿತರಿಸಲಾಗಿದೆ ಎಂದು ಸಂಘಟನೆಯ ಕಾರ್ಯಕರ್ತ ಶ್ರೀ ಚಿದಾನಂದ್ ಸರ್ವಾಡೆ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ಈ ಶೈಕ್ಷಣಿಕ ಸಾಮಗ್ರಿಗಳಲ್ಲಿ ನೋಟ್ಬುಕ್ಗಳು, ಪೆನ್ನುಗಳು, ಶಾಲಾ ಸಮವಸ್ತ್ರಗಳು, ಕ್ರೀಡಾ ಸಾಮಗ್ರಿಗಳಲ್ಲಿ ಟ್ರ್ಯಾಕ್ ಸೂಟುಗಳು ಮತ್ತು ಇತರ ಸಾಮಗ್ರಿಗಳು ಸೇರಿವೆ ಎಂದು ಅವರು ಹೇಳಿದರು ಮತ್ತು ಸುಮಾರು ಒಂದೂವರೆ ನೂರು ವಿದ್ಯಾರ್ಥಿಗಳಿಗೆ ಈ ಸಾಮಗ್ರಿಗಳ ಪ್ರಯೋಜನವನ್ನು ನೀಡಲಾಗಿದೆ ಎಂದು ಅವರು ಒತ್ತಿ ಹೇಳಿದರು. ಸದಲಗಾ ನಗರದ ಗೀತಾಶ್ರಮ ಮಠದ ಮಠಾಧೀಶರಾದ ಡಾಕ್ಟರ್ ಶ್ರದ್ಧಾನಂದ ಸ್ವಾಮೀಜಿ, ಈ ಶೈಕ್ಷಣಿಕ ಸಾಮಗ್ರಿಗಳ ವಿತರಣೆಯ ಮೂಲಕ ಶಿಕ್ಷಣಪ್ರಿಯ ಸೇವಾ ಸಂಘಗಳು ಸಮಾಜದಲ್ಲಿ ಸಾಮಾಜಿಕ ಬದ್ಧತೆಯನ್ನು ಬೆಳೆಸಿದ್ದು, ಸಮಾಜದ ಮುಂದೆ ಶಿಕ್ಷಣದ ಪ್ರೀತಿಯ ಆದರ್ಶವನ್ನು ಸ್ಥಾಪಿಸಿವೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು ಮತ್ತು ಅವರು ಶೈಕ್ಷಣಿಕ ಕೊಡುಗೆಗೆ ತಮ್ಮ ಆತ್ಮೀಯ ಶುಭಾಶಯಗಳನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮವನ್ನು ಜಗದೀಶ್ ಕಾಂಬ್ಳೆ ನಿರ್ವಹಿಸಿದ್ದು, ಪರಿಚಯವನ್ನು ಕುಮಾರ್ ಹೊನ್ನಾಯಕ್ ನೀಡಿದರು. ಈ ಶೈಕ್ಷಣಿಕ ಸಾಮಗ್ರಿಗಳ ವಿತರಣೆಯ ಸಂದರ್ಭದಲ್ಲಿ ಸದಲಗಾ ಪ್ರೌಢಶಾಲೆಯ ನಿವೃತ್ತ ಪ್ರಾಂಶುಪಾಲ ಬಿಎ ಗುಂಡ್ಕಲ್ಲೆ, ಅಜರುದ್ದೀನ್ ಶೇಖ್ ಜಿ, ಮಾಧ್ಯಮಿಕ ಶಾಲೆಯ ಸಹಉದ್ಯೋಗಿಗಳು, ವಿದ್ಯಾರ್ಥಿಗಳು, ಪೋಷಕರು ಮತ್ತು ಶಿಕ್ಷಣಪ್ರಿಯ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಜನಸಮಯಂಚನ ಪ್ರಹಾರ ಸುದ್ದಿಯ ಪ್ರತಿನಿಧಿ ಅಣ್ಣಾಸಾಹೇಬ್ ಕದಂ, ಸದಲಗ.
काय लिहिलं होत नशिबात, कसा झाला तुझा रे घात? काय लिहिलं होत नशिबात, कसा झाला तुझा रे घात? साऱ्या मित्रांच्या हृदयात, साऱ्या मित्रांच्या हृदयात आठवणींची जळते वात, आठवणींची जळते वात.